ನಮಸ್ಕಾರ ಎಲ್ರಿಗೂ, ನಂದು ಗೋಕುಲಕ್ಕೆ ಸ್ವಾಗತ. ನಾಗಪ್ಪಗೆ ಹಾಲು ಹಾಕಿದ್ವಿ, ಹೊಸ್ಲು ಪೂಜಾ ಮುಗಿಸಿದ್ವಿ, ಹಂಗೆ ಸ್ವಲ್ಪ ಫೋಟೋನು ತೆಗೆಸ್ಕೊಂಡ್ವಿ. ನಮ್ಮ ಮನೆ ಮಗಳು ಶಾಂಭವಿದು ಇದು ಮೊದಲೇ ವರ್ಷದ ನಾಗರ ಪಂಚಮಿ ಹಬ್ಬ. ಹಾಗಾಗಿ ನಾಗರ ಪಂಚಮಿ ಹಬ್ಬಕ್ಕಂಥೇಳಿ ಅವ್ರ ಅಜ್ಜ ಶಾಂಭವಿಗೆ ಒಂದು ಹೊಸ ಸೈಕಲ್ನ ಕೊಡಿಸಿದ್ರು. ಸೈಕಲ್ಲಿಗೆ ಶಾಂಭವಿ ಕೈಯಿಂದನೇ ಪೂಜಾ ಮಾಡಿಸಿದ್ವಿ. ಆಕಿಗೆ ಕ್ಯೂರಿಯಾಸಿಟಿ, ಯಾವಾಗ ಸೈಕಲ್ನೊಳಗೆ ಹತ್ತಿ ಕೂಡ್ತೀನೋ ಅಂಥೇಳಿ. ಆಕಿನ ಸೈಕಲ್ನಾಗ ಕೂಡಿಸಿ ಆ ಸೈಕಲ್ಗೆ ಆಕಿಗೆ ಇಬ್ಬರಿಗೂ ಕೂಡೇನ ಆರತಿ ಮಾಡಿದ್ವಿ. ಆರತಿ ಮಾಡೋದು ನೋಡಿ ಆಕಿಗೆ ಏನೋ ಒಂಥರ ಖುಷಿಯಾಗಿತ್ತು. ಅವ್ರ ಅಜ್ಜ ಸೈಕಲ್ನೊಳಗಿರೋ ಗಂಟಿನ ಹೆಂಗೆ ಬಾರಿಸ್ಬೇಕಂತ ಹೇಳಿ ಹೇಳ್ಕೊಟ್ಟಿದ್ರು. ಹಾಗಾಗಿ ನಾವು ಹಾಡ ಹಾಡಬೇಕಾದ್ರೆ ಆಕಿ ಸೈಕಲದ ಗಂಟಿ ಹೊಡೆದು ಹೊಡೆದು ನಮಗೆ ತೋರಿಸ್ಲಿಕತ್ತಿದ್ಲು. ಆರತಿ ಮಾಡಿಸ್ಕೊಂಡು ಗಂಟಿ ಹೊಡೆಯೋದು ಎಲ್ಲ ಆದಮೇಲೆ ಶಾಂಭವಿಗೆ ಅವ್ರ ಅಜ್ಜಿ ಮನೆ ಮಗಳು ಅಂಥೇಳಿ ಕೂಡಿಸಿ ಉಡಿ ತುಂಬಿದರು. ಆಕಿ ಒಬ್ಬಕ್ಕಿನ ಕೂಡ್ಲಿಕ್ಕೆ ರೆಡಿ ಇದ್ದಿದ್ದಿಲ್ಲ. ಹಾಗಾಗಿ ಅವ್ರ ಅಜ್ಜನ ತೊಡಿ ಮೇಲೆ ಕೂಡಿಸಿ ಉಡಿ ತುಂಬಿಸಿದ್ವಿ. ಉಡಿ ತುಂಬುದಾದ್ಮೇಲೆ ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ, ಊರ ಸುತ್ತಿ ನೋಡುವೆ ಹಾಂ ಅನ್ಕೋತ ಅಜ್ಜನ ಜೊತೆ ಒಂದು ರೈಡು ಮನೆ ಒಳಗೆ ಶುರು ಮಾಡೇ ಬಿಟ್ಲು. ಅಕ್ಕಿ ಸೈಕಲ್ ಹೊಡೆಯೋದನ್ನು ಅಜ್ಜಿ, ಅವ್ರ ಮುತ್ತಜ್ಜಿ ಎಲ್ಲರೂ ನೋಡಿ ಏನೋ ಒಂಥರ ಖುಷಿಯಿಂದ ಎಂಜಾಯ್ ಮಾಡ್ಲಿಕತ್ತಿದ್ರು. ಶಾಂಭವಿಗೆ ಸ್ವೀಟ್ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಹಬ್ಬಕ್ಕಂಥೇಳಿ ಶಾಂಭವಿಗೋಸ್ಕರ ಅವ್ರ ಅಜ್ಜಿ ತಂಬಿಟ್ಟು, ಅವಲಕ್ಕಿ, ಚಿಗಿಳಿ ಎಲ್ಲ ಮಾಡಿಟ್ಟಿದ್ರು. ಶಾಂಭವಿಗೆ ಈ ಡ್ರೆಸ್ನ ಹಬ್ಬಕ್ಕಂಥೇಳಿ ಅವರಪ್ಪ ತೊಗೊಂಡು ಬಂದಿದ್ರು. ಚಂದ ಕಾಣಿಸ್ಲಿಕತ್ತಿತ್ತು. ನೆಕ್ಸ್ಟ್ ಡೇ ಪಂಚಮಿ ದಿವಸ ಮಣ್ಣಿನ ನಾಗಪ್ಪನ ಮಾಡಿ ಹಾಲು ಹಾಕಿದರು. ಹಂಗೆ ಮಂಗಳವಾರ ಇರೋದ್ರಿಂದ ಮಂಗಳಗೌರಿ ಪೂಜಾನೂ ಮಾಡಿದೆ.